ಚಿತ್ರದುರ್ಗ ಜಿಲ್ಲೆ ಹೊಸದುರ್ಗ ತಾಲೂಕಿನ ಜ್ಞಾನಸ್ಪಂದನ ಚಾರಿಟಬಲ್ ಟ್ರಸ್ಟ್ನ ಸಹೋದರಿ ಅಧ್ಯಕ್ಷರಾದಂಥ ಸಾವಿತ್ರಮ್ಮನವರ ನೇತೃತ್ವದಲ್ಲಿ ಇವತ್ತು ಬೆಂಗಳೂರು ಮಹಾನಗರದ ರವೀಂದ್ರ ಕಲಾಕ್ಷೇತ್ರದ ನಯನ ಸಭಾಂಗಣದಲ್ಲಿ ಒಂದು ಅದ್ಧೂರಿಯಾಗಿರ್ತಕ್ಕಂಥ ಒಂದು ಸಮ್ಮಿಲನ ಕಾರ್ಯಕ್ರಮ ಮಾಡೋದ್ರ ಮೂಲಕ Kannada ರಾಜ್ಯೋತ್ಸವವನ್ನು ಕೂಡ ಇವತ್ತು ಇಡೀ ಕರ್ನಾಟಕದ ಪ್ರತಿಯೊಂದು ಹಳ್ಳಿ ಹಳ್ಳಿಗಳಲ್ಲೂ ಕೂಡ ಆಚರಣೆ ಮಾಡ್ತಕ್ಕ ಇರ್ತಕ್ಕ ಸಂದರ್ಭದಲ್ಲಿ ಹೊಸದುರ್ಗದಿಂದ ಇವತ್ತು ಬೆಂಗಳೂರು ಮಹಾನಗರಕ್ಕೆ ಬಂದು ಕನ್ನಡವನ್ನು ಮುಂದಿನ ದಿನಮಾನಗಳಲ್ಲಿ ಉಳಿಸಬೇಕು ಅಂತಕ್ಕಂಥ ಒಂದು ದೃಷ್ಟಿಯಿಂದ ಕಾರ್ಯಕ್ರಮ ಮಾಡಿದ್ದಾರೆ.
kannada rajyotsava.
ಆ ದೃಷ್ಟಿಯಿಂದ ಇವತ್ತು ಅನೇಕ ಗಣ್ಯರು ಇವತ್ತು ಭಾಗವಹಿಸಿ ಕಾರ್ಯಕ್ರಮ ಯಶಸ್ಸು ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಇವತ್ತು ಅವ್ರ ಮುಂದಿನ ಯೋಜನೆಗಳು ಒಂದು ವೃದ್ಧಾಶ್ರಮ ಇರ್ಬೋದು, ಅನಾಥಾಶ್ರಮ ಇರ್ಬೋದು, ಅಬಲಾಶ್ರಮ ಇರ್ಬೋದು, ಶಾಲಾ ಮಕ್ಕಳ ಒಂದು ವಿದ್ಯೆಯನ್ನು ಕಲಿಸ್ತಕ್ಕಂಥ ವ್ಯವಸ್ಥೆಗೆ ಮುಂದಾಗ್ತಕ್ಕಂಥದ್ದಿರ್ಬೋದು, ಅಂಗವಿಕಲರಿಗೆ ಸ್ಪಂದಿಸ್ತಕ್ಕಂಥದ್ದಿರ್ಬೋದು, ಈ ರೀತಿ ಒಂದಲ್ಲ ಎರಡಲ್ಲ ಹತ್ತು ಹಲವಾರು ಯೋಜನೆಗಳನ್ನು ಹಾಕ್ಕೊಂಡಿರ್ತಕ್ಕಂಥ ಸಹೋದರಿ ಸಾವಿತ್ರಮ್ಮನವರ ನೇತೃತ್ವದಲ್ಲಿ ಅವರ ಸಮಾನ ಮನಸ್ಕರಾಗಿರ್ತಕ್ಕಂಥ ಅನೇಕ ಹಿರಿಯರುಗಳು ಅವ್ರ ಜೊತೆಯಲ್ಲಿದ್ದಾರೆ. ಆ ದೃಷ್ಟಿಯಿಂದ ಅವ್ರು ಹಾಕ್ಕೊಂಡಿರ್ತಕ್ಕಂಥ ಜನಸೇವಾ ಕಾರ್ಯಕ್ರಮಕ್ಕೆ ಉತ್ತಮವಾಗಿರ್ತಕ್ಕಂಥ ಸ್ಪಂದನೆ ಸಿಗ್ತಾ ಇದೆ. ರಾಜ್ಯ ಮಟ್ಟಕ್ಕೆ ಅವರು ಪ್ರವೇಶ ಮಾಡಿದ್ದಾರೆ. ಆ ಪ್ರವೇಶದಿಂದ ಅವರಿಗೆ ಮುಂದಿನ ದಿನಮಾನಗಳಲ್ಲಿ ಇನ್ನೂ ಕೂಡ ಅತಿ ಹೆಚ್ಚಿನ ಒಂದು ಶ್ರೇಯಸ್ಸು ಸಿಗಬೇಕು ಅಂತಕ್ಕಂಥ ಆಶಯವನ್ನು ವ್ಯಕ್ತಪಡಿಸ್ತಾ, ಹಾಗೂ ಸರ್ಕಾರದಿಂದ ಮತ್ತು ಜನಸಾಮಾನ್ಯರಿಂದ ಅವರಿಗೆ ಅನುಕೂಲ ಆಗ್ತಕ್ಕಂಥ ಎಲ್ಲ ಕೆಲಸ ಕಾರ್ಯಗಳನ್ನು ಕೂಡ ಮಾಡಿಕೊಡ್ಲಿಕ್ಕೆ ನಾವೆಲ್ಲರ ಜೊತೆಯಲ್ಲಿ ಮಾಡೋಣ ಅಂತಕ್ಕಂಥ ಮಾತನ್ನು ಈ ಸಂದರ್ಭ ಹೇಳ್ತಾ, ಅವರಿಗೆ ಇನ್ನೂ ಕೂಡ ದೇವರು ಹೆಚ್ಚಿನ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭ ಹೇಳ್ತಾ, ಸಮಾನತೆಗೆ ಹೆಚ್ಚು ಕೊಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿಯವರು ತೆಗೆದುಕೊಂಡಿರ್ತಕ್ಕಂಥ ತೀರ್ಮಾನಕ್ಕೆ ಸುಪ್ರೀಂ ಕೋರ್ಟ್ ಎತ್ತಿಡಿದಿದೆ. ಆ ದೃಷ್ಟಿಯಿಂದ ಇವತ್ತು ಜಮ್ಮು ಮತ್ತು ಕಾಶ್ಮೀರದ ಜನತೆ ಖಂಡಿತವಾಗಿ ಕೂಡ ಇಂದಿನ ನರಮೇಧವನ್ನು ನೆನಪು ಮಾಡಿಕೊಂಡು ಇವತ್ತು ಕೊಟ್ಟಿರ್ತಕ್ಕಂಥ ಈ ಒಂದು ತೀರ್ಪಿಗೆ ತಲೆಬಾಗ್ತಕ್ಕಂಥ ವ್ಯವಸ್ಥೆನಲ್ಲಿ ಕೇವಲ ಜಮ್ಮು ಕಾಶ್ಮೀರಕ್ಕೆ ಅಲ್ಲ, ಇಡೀ ಭಾರತ ದೇಶಕ್ಕೆ ಒಂದು ಹೆಗ್ಗಳಿಕೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭ ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ನಮ್ಮ ಹಮ್ಮಿಕೊಂಡಿದ್ದೀವಿ.
ಮಾನ್ಯ ಶಾಸಕರ ಶಾಸಕರು ಸಹ ಅಚ್ಚುಕಟ್ಟಾಗಿ ಮಾತಾಡಿದರು.
ಒಂದು ಕರುನಾಡ ಸೇವಾ ಪ್ರಶಸ್ತಿ ಅಂತ ನಮ್ಮ ಜಿಲ್ಲೆಯ ಹಲವಾರು, ನಮ್ಮ ರಾಜ್ಯದ ಹಲವಾರು ಜಿಲ್ಲೆಗಳಿಂದ ಬಂದಂಥ ಅವ್ರಿಗೆ ಆಯ್ಕೆ ಮಾಡಿ ಪ್ರಶಸ್ತಿ ಪುರಸ್ಕಾರ ಮಾಡಿದ್ದೀವಿ.
ನಿಜಕ್ಕೂ ಈ ಟ್ರಸ್ಟ್ನವರು ಇದೆಲ್ಲ ಕಾಚಾಪುರದ ರಂಗಪ್ಪಂದಿರಬೇಕು ಅಂತ ಅನ್ಸುತ್ತೆ. ಒಳ್ಳೊಳ್ಳೆ
ನಮ್ಮ ಟ್ರಸ್ಟಿನ ಉದ್ದೇಶ ಒಬ್ಬ ಅಬಲ ಮಹಿಳೆಯರಿಗೆ ನಾವು ಒಂದು ಸಾಂತ್ವನ ಮೂಲಕ ನಾವು ಅವ್ರಿಗೆ ಒಂದು ಜೀವನ ಮಾಡಿಸೋಕ್ಕೆ, ಜೀವನನ ರೂಪಿಸ್ಕೊಡ್ಬೇಕು ಅಂತ ನಾನು ಈ ಶ್ರಮಪಟ್ಟು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀನಿ.
ಅತಿಥಿಗಳನ್ನು ಆಯ್ಕೆ ಮಾಡಿದ್ದಾರೆ. ಅವರ ಒಂದು ನೇತೃತ್ವದಲ್ಲಿ ಶಂಕರ್ ಹೂಗಾರವರು, ಪುಷ್ಪಾರವರು,
ನಾವು ಹೊಸದುರ್ಗದಲ್ಲೇ ಮಾಡ್ಬೋದಿತ್ತು, ಹೊಸದುರ್ಗದಲ್ಲಿ ಯಾಕೆ ಮಾಡಿಲ್ಲ ಅಂದರೆ, ಇಲ್ಲಿ ರಾಜ್ಯ ಮಟ್ಟದಲ್ಲಿ ಮಾಡಿದಾಗ ಹಲವಾರು ಗಣ್ಯ ವ್ಯಕ್ತಿಗಳು ನಮಗೆ ಇಲ್ಲಿ ಸಿಗ್ತಾರೆ.
ಶೋಭಾ ಮುರಳೀಕೃಷ್ಣ ಎಲ್ಲವರ ಒಂದು ನೇತೃತ್ವದಲ್ಲಿ ಈ ಟ್ರಸ್ಟು ಖಂಡಿತವಾಗೂ ತುಂಬ ಒಳ್ಳೆಯ ಕಾರ್ಯಗಳನ್ನು ಮಾಡುತ್ತೆ ಅಂತೇಳಿ ಸಾವಿತ್ರಮ್ಮನವರು ತುಂಬ ದಿವಸ ಓಡಾಡಿಕೊಂಡು ಇದ್ರ ಬಗ್ಗೆ ಮಾಡಬೇಕು ಅಂತ ಕರ್ನಾಟಕದ ರಾಜ್ಯದ ರಾಜಧಾನಿ ಬೆಂಗಳೂರಿನಲ್ಲಿ, ಅದು ಕನ್ನಡ ಭವನದಲ್ಲಿ ಉದ್ಘಾಟನೆ ಮಾಡಿರ್ತಕ್ಕಂಥ ಅವರ ದಿಟ್ಟತನವನ್ನು ಈ ಸಂದರ್ಭದಲ್ಲಿ ತೋರಿಸಿದ್ದಾರೆ ಅಂತಂದರೆ ತಪ್ಪಾಗಲಾರದು.
ನಮ್ಮ ಟ್ರಸ್ಟ್ಗೆ, ನಮ್ಮ ಮಹಿಳೆಯರಿಗೆ ಸಹಕಾರ ಆಗಲಿ, ಇದರಿಂದ ನಮ್ಮ ಟ್ರಸ್ಟು ಎಲ್ಲ ಕಡೆ ಪ್ರಚಲಿತವಾಗಲಿ ಅಂತ ನಾನು ಇಲ್ಲಿ ರಾಜ್ಯ ಮಟ್ಟದಲ್ಲಿ ಈ ಕಾರ್ಯಕ್ರಮನ ಮಾಡೋದಕ್ಕೆ ಬಂದಿದ್ದೀನಿ. ತುಂಬ ಯಶಸ್ವಿಯಾಗಿ ಆಗಿದೆ ಕಾರ್ಯಕ್ರಮನ ಕೂಡ. ನಮ್ಮ ಬಂದಂಥ ಅತಿಥಿಗಳು ಕೂಡ ನಮಗೆ ತುಂಬ ಒಳ್ಳೆಯ ಮಾತುಗಳನ್ನ ಹೇಳಿದ್ದಾರೆ. ನಾವು ಟ್ರಸ್ಟನ್ನ ಹೆಂಗೆ ನಡೆಸ್ಕೊಂಡು ಹೋಗ್ಬೇಕು ಅನ್ನೋದನ್ನು ಕೂಡ ನಮಗೆ ಮಾಹಿತಿನ ಕೊಟ್ಟಿದ್ದಾರೆ. ಅದರಂತೆ ನಾವು ನಡೆಸ್ಕೊಂಡು ಹೋಗ್ತೀವಿ. ನಮ್ಮ ಟ್ರಸ್ಟಿನ ಎಲ್ಲ ಪದಾಧಿಕಾರಿಗಳನ್ನ ಒಂದುಗೂಡಿಸ್ಕೊಂಡು ನಾನು ಅಧ್ಯಕ್ಷ ಸ್ಥಾನದಲ್ಲಿ ಅವ್ರನ್ನ ಸಮಾನರಾಗಿ ನಾನು ಕರ್ಕೊಂಡು ಹೋಗ್ತೀನಿ.
ನಿಮಗೆ ಅನಿಸಿರ್ಬೋದು, ಕೆಲವು ಕಡೆ ಹೇಳ್ತಾರೆ ಹಾಲು ಮತ ಸಮಾಜ ಮೊಟ್ಟ ಮೊದಲನೇದಾಗಿ ಏನಾದರೂ ಮಾಡಿದರೆ ಒಳ್ಳೆಯದಾಗ್ತದೆ ಅಂತ ಅನ್ನೋ ನಿಟ್ಟಿನಲ್ಲಿ ನಾನು ಈ ಟ್ರಸ್ಟ್ಗೆ.
ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಬೇರೆ ವೃದ್ಧಾಶ್ರಮ ಕೂಡ ನಾವು ಮಾಡಬೇಕು ಅಂತ ಇದ್ದೀವಿ, ಅದನ್ನು ಕೂಡ ಮಾಡ್ತೀವಿ. ಇದೇ ರೀತಿ ನಾವು ಸಮಾಜ ಸೇವೆ ಮಾಡ್ತಾ ಎಲ್ಲರಿಗೂ ಕಷ್ಟದ ನೊಂದವ್ರಿಗೆ ನಾವು ಬೆಂಬಲವಾಗಿ ನಿಲ್ತೀವಿ ಅಂತ ಈ ಹೇಳೋಕ್ಕೆ ನಾನು ಇಷ್ಟ.
ಆ, ಈ ಒಂದು ನೀಲಿ ಚಿತ್ರ ಬಂದ್ಬಿಟ್ಟು ಆ, ಸಾಕಷ್ಟು ಜನಕ್ಕೆ ಒಂದು ಕನ್ಫ್ಯೂಷನ್ ಇದೆ, ನೀಲಿ ಚಿತ್ರ ನೀಲಿ ಚಿತ್ರ ಅಂತ. ಅಂದರೆ ಒಬ್ಬ ಇಮೇಜು ಜನಕ್ಕೆ ಒಂದು ನೆಗೆಟಿವ್ ಇಮೇಜ್ ಇದೆ. ಬಟ್ ನೀವು ಚಿತ್ರಮಂದಿರಕ್ಕೆ ಬಂದು ನೋಡಿದಾಗ ಈ ನೀಲಿ ಚಿತ್ರ ಅಂದರೆ ಏನು ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಯಾಕೆಂದರೆ ಒಂದು ಬಹಳ ಒಂದು ಸುಂದರವಾಗಿ ಒಂದು ಸೊಗಸಾಗಿ ಮಾಡಿದ್ದಾರೆ ನಮ್ಮ ಡೈರೆಕ್ಟ್ರು ಪಿಳ್ಳೇಗೌಡರು. ಒಂದೇ ಒಂದು ಮನೆಯಲ್ಲಿ ನಡೀತಕ್ಕಂಥ ಒಂದು ಸಂಪೂರ್ಣವಾದಂಥ ಒಂದು ಹಾರರ್ ಮೂವಿ ಅಂತ ಹೇಳ್ಬೋದು. ಭಾಳ ಭಾಳ ಚೆನ್ನಾಗಿ ಮಾಡಿದ್ದಾರೆ. ನಿಜವಾಗ್ಲೂ ಅವರು ಹೊಸಬ್ರು ಅಂತ ಹೇಳ್ಕೊಂಡ್ರು, ಖಂಡಿತ ನನಗನ್ಸೋ ಮಟ್ಟಿಗೆ ಅವರು ಹೊಸಬ್ರಲ್ಲ, ಭಾಳಷ್ಟು ಚಿತ್ರ ನಿರ್ದೇಶನ ಮಾಡಿದ್ದಾರೆ ಅನ್ನೋ ಒಂದು ಎಕ್ಸ್ಪೀರಿಯನ್ಸ್ ಅವ್ರಿಗಿದೆ ಅನ್ನೋ ಥರ ಈ ಚಿತ್ರ ಮಾಡಿದ್ದಾರೆ. ಹಾಗಾಗಿ ಈ ಚಿತ್ರನ ನಿಜವಾಗ್ಲೂ ಭಾಳ ಎಂಜಾಯ್ ಮಾಡ್ಕೊಂಡು ನಾವೆಲ್ಲರೂ ಚೆನ್ನಾಗಿ ಮಾಡಿದ್ದೀವಿ. ಅದ್ಭುತವಾಗಿ ನೋಡ್ಕೊಂಡಿದ್ದಾರೆ. ಪ್ರೊಡಕ್ಷನ್ ಇರ್ಬೋದು ಅಥವಾ ಪ್ರೊಡ್ಯೂಸರ್ ಪ್ರೊಡ್ಯೂಸರ್ ಅವ್ರು ಇರ್ಬೋದು, ಪ್ರತಿಯೊಬ್ಬರು ನಮ್ಮನ್ನು ಎಲ್ಲ ಕಲಾವಿದರನ್ನು ಭಾಳ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಹಾಗೆ ಈ ನೀಲಿ ಚಿತ್ರ ಚಿತ್ರ ಯಶಸ್ವಿಯಾಗಲಿ ಅಂತ ನಾವೆಲ್ಲ ಕಲಾವಿದರ ಪರವಾಗಿ ನಾನು ಕೇಳ್ಕೊತಾ ಇದ್ದೀನಿ.
ಸರ್, ಅಂದ್ರೆ ನಿಮ್ಗೆ ಎಲ್ರಿಗೂ ನೀವು ಅನ್ಕೊಂಡಿದ್ದೀರಾ ನೀಲಿ ಅಂದ್ರೆ ಬೇರೆ ತರ. ಇವಾಗ ಆಲ್ಮೋಸ್ಟ್ ಎಲ್ಲರೂ ಹೇಳ್ತಾನೆ ಇದ್ದಾರೆ ನೀಲಿ ಅಂದ್ರೆ ಬೇರೆ ತರಾನೇ ನೋಡ್ತಾರೆ. ಬಟ್ ಅದಲ್ಲ, ನೀಲಿ ಅಂದ್ರೆ ಒಂದು ಪವಿತ್ರವಾದ ಪ್ರೀತಿನೂ ಕೂಡ ಇದೆ ಅಂತ <laughs> ನಮ್ಮ ಸಿನಿಮಾದಲ್ಲಿ ತೋರಿಸ್ತಾ ಇದ್ದಾರೆ. ಸೊ ದಯವಿಟ್ಟು ನಿಮ್ಮೆಲ್ಲರೂ ಕೇಳ್ಕೊಳ್ಳೋದು ಒಂದೇ, ನಮ್ಮ ಸಿ ನಮ್ಮ ಸಿನಿಮಾನ ನೋಡಿ ಆಶೀರ್ವಾದ ಮಾಡಿ ಅಂತ ನಾನು ಕೇಳ್ಕೊಳ್ತೀನಿ. Thank you. Cinema ಬಗ್ಗೆ ಹೇಳಬೇಕಂದ್ರೆ ನೀಲಿ ಸಿನಿಮಾದಲ್ಲಿ ನಾನು ಹೀರೋಯಿನ್ ಆಗಿ ಮಾಡ್ತಾ ಇದ್ದೀನಿ. ನನಗೆ ಒಂದು ಆಪರ್ಚುನಿಟಿನ ಕೊಟ್ಟಂತಹ ಪಿಳ್ಳೆಗೌಡ ಸರ್ಗೆ ನಾನು thank you ಹೇಳಕ್ಕೆ ಇಷ್ಟಪಡ್ತೀನಿ. Because ಯಾಕಂದರೆ ಸಿನಿಮಾ ದೊಡ್ಡದಾಗಿರಲಿ ಸಣ್ಣದಾಗಿರಲಿ, ನಾವು ಮಾಡುವಂತಹ ಒಂದು ಪ್ರಯತ್ನ ನೀಟಾಗಿರಬೇಕು ಮತ್ತು ಶುದ್ಧವಾಗಿರಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ, kannada ಸಿನಿಮಾಗಳನ್ನ ಆದಷ್ಟು, ನಮ್ಮ ಸಿನಿಮಾ ಅಂತ ಅಲ್ಲ, ಎಲ್ಲ ಸಿನಿಮಾಗಳ್ನು, kannada ಸಿನಿಮಾಗಳನ್ನ ಥಿಯೇಟರ್ಗೆ ಬಂದು ನೋಡಿ ಆಶೀರ್ವಾದ ಮಾಡಿ. Thank you.
Sir, ನೀಲಿ ಸಿನಿಮಾ ಅದೇ ಎಲ್ಲರೂ ಅದೇ ಹೇಳ್ತಿದ್ದಾರೆ, ನಾನು ಅದೇ ಹೇಳ್ತಿದ್ದೀನಿ. ಆ ಟೈಟಲ್ಗೆ ಸಿನಿಮಾಗೆ ಸಂಬಂಧ ಇಲ್ಲ. ಅದು ಏನು ಅಂತ ಹೇಳ್ಬಿಟ್ಟು ನೀವು ಥಿಯೇಟ್ರಿಗೆ ಬಂದು ನೋಡಬೇಕು. ಎಲ್ಲ ವರ್ಗದವರು, ಆರು ವರ್ಷದಿಂದ ಅರವತ್ತು ವರ್ಷದವರೆಗೂ ಎಲ್ಲರೂ ಈ ಸಿನಿಮಾನ ನೋಡ್ಬೋದು. ಎಲ್ಲ ಇದೆ, ಕಾಮಿಡಿ ಇದೆ, ಹಾರರ್ ಇದೆ, ಸೆಂಟಿಮೆಂಟ್ ಇದೆ, ಯಾವುದಿಲ್ಲ ಅನ್ನಂಗಿಲ್ಲ. ಎಲ್ಲ ಕಂಟೆಂಟು ಈ ಸಿನಿಮಾದಲ್ಲಿದೆ. ಜುಲೈ ತಿಂಗಳಲ್ಲಿ ಸಿನಿಮಾ ರಿಲೀಸ್ ಆಗುತ್ತೆ. ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡ್ಬೇಕಂತ ತಮ್ಮಲ್ಲಿ ಕೇಳ್ತೀನಿ.
ನನ್ನ ಹೆಸರು ಎಲಿಯೂರು ಪಿಳ್ಳೇಗೌಡ ಅಂತೇಳಿ, ನೀಲಿ ಸಿನಿಮಾದ ನಿರ್ದೇಶಕ ಮತ್ತು ನಿರ್ಮಾಪಕ. ನೀಲಿ ಚಿತ್ರವನ್ನು ನಾವು ಒಂದು ಮೂವತ್ತು ದಿನಗಳ ಕಾಲ ಚಿತ್ರೀಕರಿಸಿದ್ದೇವೆ. ದೇವನಹಳ್ಳಿ, ಶಿಡ್ಲಘಟ್ಟ, ಬೆಂಗಳೂರು ಭಾಗಗಳಲ್ಲಿ ಚಿತ್ರೀಕರಿಸಿದ್ದೇವೆ. ಭಾಳ ಅದ್ಧೂರಿಯಾಗಿ ತುಂಬ ಚೆನ್ನಾಗಿ ಮೂಡಿಬಂದಿದೆ. ಈ ಸಿನಿಮಾದ ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ಈಗ ನಡೀತಾ ಇದೆ. ಇನ್ನೇನು ಜೂನ್ ಅಥವಾ ಜುಲೈಯಲ್ಲಿ ತೆರೆ ಕಾಣುವಂಥ ಎಲ್ಲ ಸಿದ್ಧತೆಗಳು ನಡೀತಾ ಇದೆ. ಹಾಗಾಗಿ ನೀಲಿ ಚಿತ್ರ ಅಂದರೆ ಬೇರೆ ಯಾವುದೇ ಅರ್ಥ ತಿಳ್ಕೊಳೋವಂಥ ಅವಶ್ಯಕತೆ ಇಲ್ಲ. ನೀಲಿ ಚಿತ್ರ, ನೀಲಿ ಹೆಸರಿಗೆ ಒಂದು ಒಳ್ಳೆಯ ಅರ್ಥ ಇದೆ. ಆ ಅರ್ಥವನ್ನು ಈ ಸಿನಿಮಾದಲ್ಲಿ ನಾನು ಕೊಡೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ತಾವೆಲ್ಲರೂ ಸಹ ಸಿನಿಮಾ ಮಂದಿರಕ್ಕೆ ಬಂದು ಚಿಕ್ಕ ಮಕ್ಕಳಿಂದ ಮುದುಕರ ತನಕನೂ ನಮ್ಮ ಚಿತ್ರನ ನೋಡ್ಬೋದು ಅಂತೇಳಿ ನಾನು ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.